ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಶದಲ್ಲಿ ಇವತ್ತೂ ಕೂಡ ತಿನ್ನಲು ಆಹಾರ ಸಿಗದೆ ಹಸಿವಿನಿಂದ ಸಾಯುವವರಿದ್ದಾರೆ. ಪೌಷ್ಟಿಕ ಆಹಾರ ದೊರೆಯದೆ ನರಳಾಡುವ ಮಕ್ಕಳಿವೆ. ಹೀಗಾಗಿಯೇ ಜಾಗತಿಕ ಹಸಿವು ಸೂಚ್ಯಾಂಕದಲ್ಲಿ ಭಾರತದ ಸ್ಥಾನ ಹೀನಾಯವಾಗಿದೆ. ಅಂದ್ರೆ ಪ್ರಪಂಚದ 125 ದೇಶಗಳ ಪೈಕಿ ಭಾರತ 111ನೇ ಸ್ಥಾನ ಪಡೆದುಕೊಂಡಿದೆ. ಈ ಸೂಚ್ಯಾಂಕದ ಮಾನದಂಡಗಳ ಪ್ರಕಾರ ಭಾರತದ ಅಂಕ 28.7%ರಷ್ಟಿದೆ. ಇದು ಹಸಿವಿನ ಮಟ್ಟ ಗಂಭೀರವಾಗಿರುವುದನ್ನ ತೋರಿಸ್ತಾ ಇದೆ ಅಂತ ಸೂಚ್ಯಾಂಕವನ್ನ ಆಧರಿಸಿ ಬಿಡುಗಡೆ ಮಾಡಿರುವ ವರದಿಯಲ್ಲಿ ಹೇಳಲಾಗಿದೆ. ಅಪೌಷ್ಟಿಕತೆ, ಮಕ್ಕಳ ಕುಂಠಿತ ಬೆಳವಣಿಗೆ, ಮಕ್ಕಳ ಕ್ಷೀಣ ಬೆಳವಣಿಗೆ ಮತ್ತು ಮಕ್ಕಳ ಮರಣ ಪ್ರಮಾಣ, ಈ 4 ಸೂಚ್ಯಾಂಕಗಳ ಮೌಲ್ಯಗಳ ಆಧಾರದ ಮೇಲೆ ಹಸಿವಿನ ತೀವ್ರತೆಯನ್ನ ಪ್ರತಿಬಿಂಬಿಸುವ 100 ಪಾಯಿಂಟ್ ಸ್ಕೇಲ್ನಲ್ಲಿ ಜಾಗತಿಕ ಹಸಿವು ಸೂಚ್ಯಾಂಕ ಎಷ್ಟು ಅಂತ ಲೆಕ್ಕವನ್ನ ಹಾಕಲಾಗುತ್ತದೆ. ಭಾರತ ಕೆಳಗಿನ ಸ್ಥಾನದಲ್ಲಿದೆ ಅಂದ್ರೆ ದೇಶದಲ್ಲಿ ಹಸಿವು ಇನ್ನೂ ಕಡಿಮೆಯಾಗಿಲ್ಲ ಎಂದರ್ಥ. 2014ರಲ್ಲಿ ಭಾರತವು ಜಾಗತಿಕ ಹಸಿವು ಸೂಚ್ಯಾಂಕದಲ್ಲಿ 55ನೇ ಸ್ಥಾನದಲ್ಲಿತ್ತು. ಈಗ ಇಷ್ಟೊಂದು ಕುಸಿತ ಇರೋದು ಆತಂಕಕಾರಿ ಬೆಳವಣಿಗೆ. ಹೀಗಾಗಿ ಹಸಿವು ನೀಗಿಸುವುದು ನಮ್ಮ ಮೊದಲ ಆದ್ಯತೆಯಾಗಿರಬೇಕು ಅಂತ ಕರ್ನಾಟಕ ಸರ್ಕಾರ 2013ರಲ್ಲೇ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದಿತ್ತು. ಹಸಿವು ಮುಕ್ತ ಕರ್ನಾಟಕ ಈ ಯೋಜನೆಯ ಉದ್ದೇಶವಾಗಿದೆ. ಬಡತನ ರೇಖೆಗಿಂತ ಕೆಳಗಿರುವ ದುರ್ಬಲ ಕುಟುಂಬಗಳಿಗೆ ಅಂದರೆ ಬಿಪಿಎಲ್ ಕುಟುಂಬಗಳಿಗೆ ಆಹಾರ ಭದ್ರತೆಯನ್ನ ಒದಗಿಸುವುದೇ ಈ ಯೋಜನೆಯ ಪ್ರಮುಖ ಗುರಿ. ಬಿಪಿಎಲ್ ಕಾರ್ಡ್ ಹೊಂದಿರುವ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೆ ತಿಂಗಳಿಗೆ 10 ಕೆಜಿ ಅಕ್ಕಿಯನ್ನ ಉಚಿತವಾಗಿ ಈ ಯೋಜನೆಯ ಅಡಿ ವಿತರಿಸಲಾಗ್ತಾ ಇದೆ. ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆಯ ಪ್ರಕಾರ ರಾಜ್ಯದಲ್ಲಿ ಒಟ್ಟು 1,51,65,721 ರೇಷನ್ ಕಾರ್ಡ್ ಹೊಂದಿರುವವರಿದ್ದಾರೆ. ಅದರಲ್ಲಿ 10,84,580 ಮಂದಿ ಅಂತ್ಯೋದಯ ಕಾರ್ಡ್ ಬಳಕೆದಾರರು. 1,16,62,502 ಜನರು ಬಿಪಿಎಲ್ ಕಾರ್ಡ್ ಅನ್ನ ಬಳಸ್ತಾ ಇದ್ದಾರೆ. ಈ ಎಲ್ಲಾ ಜನಸಮುದಾಯಕ್ಕೆ ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿಯನ್ನ ವಿತರಿಸಲಾಗ್ತಾ ಇದೆ. ಇದಕ್ಕೆ ಕೇಂದ್ರ ಸರ್ಕಾರದಿಂದ ಹೆಚ್ಚುವರಿ ಅಕ್ಕಿ ಸಿಗದೇ ಇದ್ರೂ ರಾಜ್ಯ ಸರ್ಕಾರ ಕೈ ಚೆಲ್ಲಿ ಕೂತಿಲ್ಲ. ತಾನೇ ಖುದ್ದಾಗಿ 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದೆ. ಉಳಿದ 5 ಕೆಜಿ ಅಕ್ಕಿಯ ಬದಲಿಗೆ ಬೇರೆ ಕಡೆ ತಮ್ಮಿಷ್ಟದ ಅಂದರೆ ರಾಗಿ, ಜೋಳ ಅಥವಾ ಗೋಧಿಯನ್ನ ತೆಗೆದುಕೊಳ್ಳಲು ಅನುಕೂಲ ಆಗುವಂತೆ ತಲಾ 170 ರೂಪಾಯಿಗಳನ್ನ ಫಲಾನುಭವಿಗಳ ಖಾತೆಗೆ ಹಾಕ್ತಾ ಇದೆ. ಈ ಕ್ರಾಂತಿಕಾರಕ ಯೋಜನೆಯ ಯಶಸ್ಸಿನ ಪರಿಣಾಮ ದೇಶದಲ್ಲಿ ಹಸಿವು ಮುಕ್ತವಾಗುತ್ತಿರುವ ರಾಜ್ಯಗಳ ಪೈಕಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ಇದಕ್ಕೆ ಸಾಕ್ಷಿ ಎಂದರೆ ನೀತಿ ಆಯೋಗವು ಬಿಡುಗಡೆ ಮಾಡಿರುವ ರಾಷ್ಟ್ರೀಯ ಬಹು ಆಯಾಮದ ಬಡತನ ಸೂಚ್ಯಾಂಕ ಪ್ರಗತಿ ಪರಿಶೀಲನಾ ವರದಿ, ಅಂದ್ರೆ National Multi Dimensional Poverty Index report ಪ್ರೋಗ್ರೆಸಿವ್ ರಿವ್ಯೂ 2023 ಎಂಬ ವರದಿ. ಇದರ ಪ್ರಕಾರ ರಾಜ್ಯದಲ್ಲಿನ ಬಡತನ ಪ್ರಮಾಣ ಈಗ 7.5%ಕ್ಕೆ ಕುಸಿದಿದೆ. 2015-16ನೇ ಸಾಲಿನಲ್ಲಿ ಇದು 12.77%ರಷ್ಟಿತ್ತು. ಬಡತನದ ತೀವ್ರತೆಯ ಪ್ರಮಾಣವು 44.39ರಿಂದ 47.14ಕ್ಕೆ ಉತ್ತಮಗೊಂಡಿದೆ. Anna Bhagya ಯೋಜನೆಯಡಿ ಎಲ್ಲರಿಗೂ ಆಹಾರ ದೊರೆಯುತ್ತಿರುವುದರಿಂದ ಬಡತನ ನಿವಾರಣೆಯಾಗ್ತಾ ಇದೆ. ಜೊತೆಗೆ ಅಪೌಷ್ಟಿಕತೆಯ ಸಮಸ್ಯೆಯು ಬಗೆಹರಿತಾ ಇದೆ. ಧನ್ಯವಾದಗಳು, ಮತ್ತೆ ಸಿಗೋಣ.